ನಮಸ್ಕಾರ. ಮಹಾಭಾರತದ ಪಾತ್ರಗಳ ಬಗ್ಗೆ ಮಾತಾಡುವಾಗ ಯುಧಿಷ್ಠಿರನ ಹೆಸರು ಬಂದೇ ಬರುತ್ತೆ. ಅವನೊಬ್ಬ ಹೇಗೆ ಅಂದ್ರೆ ತುಂಬಾ ವಿಶಿಷ್ಟವಾದ ಪಾತ್ರ.
ಹೌದು, ಖಂಡಿತ. ಅವನ ವ್ಯಕ್ತಿತ್ವ ತುಂಬಾ ಸಂಕೀರ್ಣ. ಇವತ್ತು ನಾವು ಅವನ ಜೀವನದ ಕೆಲವು ಮುಖ್ಯ ಘಟ್ಟಗಳನ್ನ, ಆಮೇಲೆ ಅವನು ಎದುರಿಸಿದ ಧರ್ಮ ಸಂಕಟಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಕ್ಕೆ ಪ್ರಯತ್ನಿಸೋಣ ಅಲ್ವಾ?
ಸರಿ, ಮೊದಲಿಗೆ ಅವನ ಜನನದಿಂದ ಶುರು ಮಾಡೋಣ. ಧರ್ಮರಾಜ ಅಂತ ಯಾಕೆ ಕರೀತಾರೆ?
ಅವನ ತಂದೆ ಯಮಧರ್ಮ ಅಂತ ಪುರಾಣ ಹೇಳುತ್ತೆ. ಅಂದ್ರೆ ಯಮನ ವರದಿಂದ ಕುಂತಿಗೆ ಹುಟ್ಟಿದವನು. ಹಾಗಾಗಿ ಅವನಿಗೆ ಆ ಹೆಸರು ಬಂತು. ಧರ್ಮವೇ ಅವನ ಮೂಲ ಸ್ವರೂಪ ಅನ್ನೋ ಹಾಗೆ.
ಓಕೆ. ಸತ್ಯ, ಶಾಂತಿ, ನೀತಿ ಇವೆಲ್ಲ ಅವನಿಗೆ ಬಹಳ ಮುಖ್ಯವಾಗಿತ್ತು ಅಂತ ನಾವು ಕೇಳಿದೇವೆ.
ಹೌದು. ಆದ್ರೆ ಈ ಧರ್ಮ ಅನ್ನೋದು ಅವನ ಪಾಲಿಗೆ ಕೇವಲ ಸರಿ ತಪ್ಪು ಅಷ್ಟೇ ಆಗಿರ್ಲಿಲ್ಲ. ಅದು ಏನದು ರಾಜನ ಕರ್ತವ್ಯ, ತನ್ನ ವೈಯಕ್ತಿಕ ನೈತಿಕತೆ, ಸಮಾಜದ ರೀತಿ ನೀತಿಗಳು ಇವೆಲ್ಲವೂ ಸೇರಿ ಒಂದು ದೊಡ್ಡ ಗೊಂದಲವೇ ಆಗಿತ್ತು ಅವನಿಗೆ ಜೀವನಪೂರ್ತಿ.
ಇದಕ್ಕೊಂದು ಒಳ್ಳೆ ಉದಾಹರಣೆ ಅಂದ್ರೆ ಆ ಪಗಡೆ ಆಟ ಅಲ್ವಾ? ಅಷ್ಟದೂತ ಕ್ರೀಡೆ.
ಖಂಡಿತವಾಗಿ. ಶಕುನಿಯ ಕುತಂತ್ರಕ್ಕೆ ಹೇಗೆ ಬಲಿಯಾದ ಅನ್ನೋದು. ಎಲ್ಲವನ್ನೂ ಕಳೆದುಕೊಂಡ, ರಾಜ್ಯ, ತಮ್ಮಂದಿರು, ಕೊನೆಗೆ ದ್ರೌಪದಿಯನ್ನು ಕೂಡ ಪಣವಾಗಿಟ್ಟ.
ಅದು ನನಗೂ ಯಾವಾಗ್ಲೂ ಕಾಡುವ ಪ್ರಶ್ನೆ. ಅಷ್ಟು ಧರ್ಮನಿಷ್ಠನಾಗಿದ್ದವನು ಅಲ್ಲಿ ಅನ್ಯಾಯ ನಡೀತಾ ಇದೆ ಅಂತ ಗೊತ್ತಿದ್ದು ಯಾಕೆ ಆಟ ಮುಂದುವರಿಸಿದ? ಅಲ್ಲಿ ಕ್ಷತ್ರಿಯ ಧರ್ಮ ಅಡ್ಡ ಬಂತ?
ಹೌದು, ಒಂದು ಕಡೆ ಕ್ಷತ್ರಿಯ ಧರ್ಮ ಅಂದ್ರೆ ಆಹ್ವಾನ ಬಂದ್ರೆ ನಿರಾಕರಿಸಬಾರದು ಅನ್ನೋದು. ಇನ್ನೊಂದು ಕಡೆ ಆ ಕ್ಷಣದಲ್ಲಿ ವಿವೇಕ ಕಳೆದುಕೊಂಡ ಹಾಗೆ ಕಾಣುತ್ತೆ. ಧರ್ಮದ ಮೇಲಿನ ಅವನ ಅತಿಯಾದ ನಿಷ್ಠೆನೇ ಸ್ವಲ್ಪ ಹೇಗೆ ಅಂದ್ರೆ ಕುರುಡು ಪಾಲನೆ ತರಹ ಆಗ್ಬಿಡ್ತು.
ಅಂದ್ರೆ ಧರ್ಮವನ್ನ ಸಂದರ್ಭಕ್ಕೆ ತಕ್ಕಂತೆ ಅರ್ಥೈಸ್ಕೊಳ್ಬೇಕಿತ್ತು ಅಂತನಾ?
ನಿಜ. ಪ್ರತಿಯೊಂದು ನಿಯಮಕ್ಕೂ ಅದರದ್ದೇ ಆದ ಮಿತಿಗಳಿರುತ್ತವೆ. ಆ ಸಂದರ್ಭದಲ್ಲಿ ಅವನು ಅದನ್ನ ಮರೆತ. ಇದರ ಪರಿಣಾಮವೇ ಆ 13 ವರ್ಷಗಳ ವನವಾಸ ಮತ್ತು ಅಜ್ಞಾತವಾಸ.
ಆ ಅರಣ್ಯವಾಸದ ಕಾಲ ಅವನಿಗೆ ಏನನ್ನ ಕಲಿಸಿತು? ಅದು ಅವನ ವ್ಯಕ್ತಿತ್ವವನ್ನ ಇನ್ನಷ್ಟು ಗಟ್ಟಿಗೊಳಿಸಿತ?
ಖಂಡಿತ. ಆ ಕಷ್ಟದ ದಿನಗಳು ಅವನಿಗೆ ತಾಳ್ಮೆ, ಒಳಶಕ್ತಿ ಮತ್ತೆ ರಾಜಧರ್ಮದ ಬಗ್ಗೆ ಆಳವಾದ ತಿಳುವಳಿಕೆಯನ್ನ ಕೊಟ್ಟು ಅಂತ ಹೇಳಬಹುದು. ಋಷಿಗಳ ಜೊತೆಗಿನ ಒಡನಾಟ, ಪ್ರಕೃತಿಯ ಪಾಠಗಳು ಇವೆಲ್ಲ ಅವನ ಧರ್ಮದ ಕಲ್ಪನೆಯನ್ನ ವಿಸ್ತಾರಗೊಳಿಸಿದ್ವು.
ಆಮೇಲೆ ಕುರುಕ್ಷೇತ್ರ ಯುದ್ಧ. ಯುದ್ಧ ಮಾಡೋಕೆ ಅವನಿಗೆ ಮೊದಲಿಂದಲೂ ಇಷ್ಟವಿರಲಿಲ್ಲ ಅಲ್ವಾ?
ಇಲ್ಲವೇ ಇಲ್ಲ. ಅವನು ಶಾಂತಿಪ್ರಿಯ. ಕೊನೆ ಕ್ಷಣದವರೆಗೂ ಯುದ್ಧ ಬೇಡ ಅಂತಾನೆ ಪ್ರಯತ್ನಪಟ್ಟ. ಆದ್ರೆ ಅದು ಅನಿವಾರ್ಯವಾದಾಗ ನ್ಯಾಯಕ್ಕೋಸ್ಕರ ಹೋರಾಡ್ಲೇಬೇಕಾಯ್ತು.
ಆದರೆ ಯುದ್ಧಭೂಮಿಯಲ್ಲೂ ಅವನ ಧರ್ಮ ಸಂಕಟ ಮುಗಿಲಿಲ್ಲ. ಆ ಅಶ್ವತ್ಥಾಮನ ಘಟನೆ.
ಹೌದು, ಅಶ್ವತ್ಥಾಮ ಹತಃ ಕುಂಜರಹ ಅಂತ ಹೇಳ್ಬೇಕಾಗಿ ಬಂದಿದ್ದು. ಅದು ಪೂರ್ತಿ ಸುಳ್ಳಲ್ಲ, ಒಂದು ಆನೆ ಸತ್ತಿತ್ತು. ಆದ್ರೂ ದ್ರೋಣರನ್ನ ನಿಲ್ಲಿಸೋಕೆ ಆ ಅರ್ಧ ಸತ್ಯವನ್ನ ಹೇಳಬೇಕಾದ ಸ್ಥಿತಿ ಅವನಿಗೆ ಎಷ್ಟು ಕಷ್ಟ ಕೊಟ್ಟಿರುತ್ತೆ.
ಅವನ ಸತ್ಯನಿಷ್ಠೆಗೆ ಅದು ದೊಡ್ಡ ಪರೀಕ್ಷೆನೇ ಆಗಿತ್ತು, ಹೌದಲ್ಲ?
ಖಂಡಿತ.
ಅಲ್ಲಿ ಕೃಷ್ಣನ ಪಾತ್ರ ಮುಖ್ಯವಾಗತ್ತೆ. ಕೃಷ್ಣ ಹೇಳಿದ್ದು, ದೊಡ್ಡ ಧರ್ಮವನ್ನ ಕಾಪಾಡೋಕೆ ಕೆಲವೊಂಗೆ ಸಣ್ಣ ನಿಯಮಗಳನ್ನ ದಾಟಬೇಕಾಗತ್ತೆ ಅಂತ.
ಅಂದ್ರೆ ಧರ್ಮದ ಪ್ರಾಯೋಗಿಕ ಮುಖವನ್ನ ಕೃಷ್ಣ ತೋರಿಸಿದ.
ನಿಜ. ಯುದ್ಧದ ನಂತರ ಅವನು ಚಕ್ರವರ್ತಿಯಾದ. ಅವನ ಆಡಳಿತದಲ್ಲಿ ರಾಜ್ಯದಲ್ಲಿ ಶಾಂತಿ, ಸಮೃದ್ಧಿ ಇತ್ತು ಅಂತಾರೆ. ಆದ್ರೆ ಅದೆಲ್ಲವೂ ಒಂದು ದೊಡ್ಡ ವಿನಾಶದ ನಂತರ ಬಂದಿದ್ದು.
ಹೌದು, ಆ ನೆನಪು ಅವನನ್ನ ಕಾಡುತ್ತಲೇ ಇತ್ತು. ಅದಕ್ಕೆ ಕೊನೆಯಲ್ಲಿ ಎಲ್ಲವನ್ನೂ ಬಿಟ್ಟು ಮಹಾಪ್ರಸ್ಥಾನಕ್ಕೆ ಹೊರಟಿದ್ದು ಅಲ್ವಾ?
ತನ್ನ ತಮ್ಮಂದಿರು, ದ್ರೌಪದಿ ಜೊತೆ ಸ್ವರ್ಗಕ್ಕೆ ಅಂತಿಮ ಯಾತ್ರೆ ಹೊರಡ್ತಾನೆ. ಅದೂ ಕೂಡ ಒಂದು ವಿಚಿತ್ರ ಪಯಣ.
ದಾರಿಯಲ್ಲಿ ಎಲ್ಲರೂ ಒಂದಾದ ಮೇಲೊಬ್ಬರಂತೆ ಬೀಳುತ್ತಾರೆ. ಯುಧಿಷ್ಠಿರ ಮಾತ್ರ ಮುಂದುವರಿಯುತ್ತಾನೆ. ಯಾಕೆ ಹಾಗೆ?
ಪ್ರತಿಯೊಬ್ಬರ ಪತನಕ್ಕೂ ಅವರಲ್ಲಿದ್ದ ಒಂದೊಂದು ಅಹಂಕಾರ ಅಥವಾ ದೋಷ ಕಾರಣ ಅಂತ ಹೇಳಲಾಗತ್ತೆ. ಭೀಮನಿಗೆ ತನ್ನ ಶಕ್ತಿ, ಅರ್ಜುನನಿಗೆ ತನ್ನ ಬಿಲ್ಲುವಿದ್ಯೆ, ನಕುಲ ಸಹದೇವರಿಗೆ ಅವರ ಸೌಂದರ್ಯ ಜ್ಞಾನದ ಬಗ್ಗೆ ಹೆಮ್ಮೆ, ದ್ರೌಪದಿಗೆ ಅರ್ಜುನನ ಮೇಲಿದ್ದ ವಿಶೇಷ ಒಲವು, ಹೀಗೆ.
ಯುಧಿಷ್ಠಿರನಲ್ಲಿ ಅಂಥ ದೋಷ ಇರಲಿಲ್ವಾ?
ಅವನಲ್ಲಿ ಆಸೆ, ಅಹಂಕಾರ ಕಡಿಮೆ ಇತ್ತು. ಧರ್ಮನಿಷ್ಠೆ ಕೊನೆಯವರೆಗೂ ಸ್ಥಿರವಾಗಿತ್ತು. ಹಾಗಾಗಿ ಅವನು ಮಾತ್ರ ಶರೀರದೊಂದಿಗೆ ಸ್ವರ್ಗ ತಲುಪಿದ ಅಂತ ಕಥೆ ಹೇಳುತ್ತೆ.
ಹಾಗಾದ್ರೆ ಯುಧಿಷ್ಠಿರನ ಈ ಇಡೀ ಕಥೆಯಿಂದ ನಾವು ಕಲಿಬೇಕಾದ ಮುಖ್ಯ ವಿಷಯಗಳೇನು ಅಂತ ನೀವು ಹೇಳ್ತೀರಿ?
ಮೊದಲನೆಯದಾಗಿ ಸತ್ಯಕ್ಕೆ ಬದ್ಧವಾಗಿರೋದು, ಕಷ್ಟವಾದ್ರೂ ಸರಿ. ಆಮೇಲೆ ಯಶಸ್ಸಿಗಿಂತ ಧರ್ಮ ದೊಡ್ಡದು ಅನ್ನೋ ಅರಿವು. ಮತ್ತೆ ಕೆಲವೊಮ್ಮೆ ಸಂಪ್ರದಾಯಗಳನ್ನ, ನಿಯಮಗಳನ್ನ ಪ್ರಶ್ನಿಸ್ಬೇಕಾಗತ್ತೆ, ಅವು ಹಾನಿ ಮಾಡುವಾಗ.
ಇನ್ನೂ ಇದೆಯಾ?
ಖಂಡಿತ. ಕಷ್ಟದ ಸಂದರ್ಭದಲ್ಲಿ ಶಾಂತವಾಗಿರೋದು, ಆಮೇಲೆ ಜವಾಬ್ದಾರಿಯುತ ನಾಯಕತ್ವ, ಇವೆಲ್ಲವೂ ಮುಖ್ಯ ಪಾಠಗಳು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಕೇಳುಗರಿಗೆ ಕೊನೆಯದಾಗಿ ಒಂದು ಚಿಂತನೆಗೆ ವಿಷಯ ಕೊಡೋಣ. ಧರ್ಮವನ್ನ ಕಟ್ಟುನಿಟ್ಟಾಗಿ ಪಾಲಿಸುವುದು ಕೆಲವೊಮ್ಮೆ ನಮ್ಮನ್ನೇ ಕಷ್ಟಕ್ಕೆ ತಳ್ಬೋದಾ ಅಥವಾ ತಪ್ಪು ನಿರ್ಧಾರಗಳಿಗೆ ಕಾರಣವಾಗ್ಬೋದಾ?
ಇದು ಯೋಚಿಸಬೇಕಾದ ವಿಷಯವೇ. ಅಂತಹ ಸಂದರ್ಭಗಳಲ್ಲಿ ನಿಜವಾದ ನೈತಿಕ ದಾರಿ ಯಾವುದು ಅಂತ ಗುರುತಿಸೋದು ಹೇಗೆ? ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ಬೋದು.